ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಎಂದು ಭಾವಿಸ್ತಾ ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ವ್ಲಾಗನ್ನು ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಮತ್ತು ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹಾಲ್ ಅಂತ ಕ್ಲಿಕ್ ಮಾಡಿ ನೋಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಈಸಿಯಾಗಿ ವಾಚ್ ಮಾಡ್ಬೋದು ಅಷ್ಟೇ. ನೋಡಿ ಫ್ರೆಂಡ್ಸ್, ನಮ್ಮ ಹಸ್ಬೆಂಡು ಅಕ್ಕಿಗಳನ್ನ ಕಟ್ಬಿಟ್ಟಿದ್ದಾರೆ ಮೇಲೆ. ಇಷ್ಟು ದಿನ ಕೆಳಗಡೆ ಇದ್ವು, ಇವತ್ತು ಮೇಲೆ ಕಟ್ಬಿಟ್ಟು ಹೋಗಿದ್ದಾರೆ. ಅದಕ್ಕೆ ಅವು ಚೆನ್ನಾಗಿ ಆಟ ಆಡ್ತಿದ್ದಾವೆ. ಅದೆಲ್ಲ ಆಟ ಆಡಿಸ್ಬಿಟ್ಟು ಬಂದು ಅಡುಗೆ ಮನೆಗೆ ಬಂದೆ. ಅಡುಗೆ ಮನೇಲಿ ನೋಡಿ ಸಿಂಕ್ ತುಂಬ ಪಾತ್ರೆ ತುಂಬಿದ್ದೀನಿ. ಮತ್ತು ಗ್ಯಾಸೆಲ್ಲ ಒರೆಸ್ಬೇಕು, ಸೆಲ್ಫೆಲ್ಲ ಒರೆಸ್ಬೇಕು, ಎಷ್ಟೊಂದು ಕೆಲಸ ಇದ್ದಾವೆ. ಇವಾಗ ಪಾತ್ರೆ ತೊಳ್ಕೊಬಿಡೋಣ ಅಂತ ಪಾತ್ರೆ ತೊಳ್ಕೊತಾ ಇದ್ದೀನಿ. ಇವತ್ತು ಟಿಫಿನ್ಗೆ ರೊಟ್ಟಿ ಮಾಡಿದ್ದೆ, ಮತ್ತು ನೆನ್ನೆದೇ ಟೊಮೊಟೊ ಕರಿ ಹಂಗೆ ಇತ್ತು, ಅದಕ್ಕೋಸ್ಕರ ಅದಕ್ಕೆ ರೊಟ್ಟಿ ಮಾಡಿದ್ದೆ. ಅಪ್ಪಗೂ ತಿನ್ನಿಸಿ ನಾನು ತಿಂದು ಇವಾಗೆಲ್ಲ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಕ್ಲೀನ್ ಮಾಡ್ಕೊತಿದ್ದೀನಿ. ಇವತ್ತು Saturday, ನಂದು ಯಾವುದೇ ರೀತಿ ವಾರ ಅಲ್ಲ, ಆದರೆ ಇವತ್ತು ನಮ್ಮ ಹಸ್ಬೆಂಡ್ ಬರ್ತಡೇ, ಸಿದ್ದು ಬರ್ತಡೇ ಇರೋದ್ರಿಂದ ಇವತ್ತೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೋಣ ಅಂತ ಬೇಗ ಬೇಗ ಕೆಲಸ ಮಾಡ್ಕೊತಾ ಇದ್ದೀನಿ. ಅದಕ್ಕೋಸ್ಕರ ಇವಾಗ ಪಾತ್ರೆ ತೊಳ್ಕೊತಾ ಇದ್ದೀನಿ. ಪಾತ್ರೆ ತೊಳೆದ ತೊಳೆದ್ಬಿಟ್ಟು ತುಂಬ ಅಂದರೆ ತುಂಬಾ ಕೆಲಸ ಇದೆ ಇವತ್ತು. ಬೆಡ್ ಸ್ಪ್ರೆಡ್ಡೆಲ್ಲ ಕ ಚೇಂಜ್ ಮಾಡಬೇಕು, ಮ್ಯಾಟೆಲ್ಲ ಚೇಂಜ್ ಮಾಡಬೇಕು, ಎಲ್ಲ ಚೇಂಜ್ ಮಾಡಿ ಧೂಳೆಲ್ಲ ಕೊಡ್ಕೋಬೇಕು. ನೋಡಿ ಇವಾಗ ತ್ರೀ ಓ ಕ್ಲಾಕ್ ಆಗಿದೆ ಮಧ್ಯಾಹ್ನ. ಆದರೂ ಇಷ್ಟು ದಿನ ಎಷ್ಟೊಂದು ಬಿಸಿಲಿರ್ತಿತ್ತು. ನೋಡಿ ಇವತ್ತು ವೆದರ್ ಹೆಂಗಿದೆ, ತುಂಬ ಕೂಲ್ ಕೂಲಾಗಿದೆ. ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಆದರೆ ಕೆಲಸ ಮಾಡೋಕ್ಕೆ ಮೂಡೇ ಬರ್ತಾಯಿರಲಿಲ್ಲ. ಹೋಗಿ ಮಲ್ಕೊಬಿಡೋಣ ಬೆಡ್ಶೀಟ್ ಹೊಚ್ಕೊಂಡು ಅಂತ ಚಳಿ ಚಳಿ ಆಗ್ತಿತ್ತು. ಆದರೆ ಕೆಲಸ ಮಾಡಬೇಕಲ್ಲ, ಮನೆ ತುಂಬ ಕೆಲಸ ಇದೆ ಇವತ್ತು. ವಾ ಪೂಜೆ ಬೇರೆ ಮಾಡಬೇಕಿತ್ತು, ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ಚೆನ್ನಾಗಿತ್ತು ನೋಡೋಕ್ಕೆ. ಅದಕ್ಕೆ ನೋಡಿ ಮನೆ ಒಳಗಡೆ ಬಂದೆ. ಇವಾಗ ನನ್ನ ಮಗ ಹೆಂಗೆ ಡೈಲಿ ಹಿಂಗೆ ಹಿಂಗೆ ಹರಡ್ತಾ ಇರ್ತಾನೆ ಆಟ ಸಾಮಾನುಗಳನ್ನ ಮನೆಯೆಲ್ಲ. ಆದರೆ ಒಂದರಲ್ಲೂ ಆಟ ಆಡಲ್ಲ, ಸುಮ್ಮನೆ ಹರಡ್ತಾನೆ. ನೋಡಿ ಇವಾಗೆಲ್ಲ ಎತ್ತಿಡ್ತಿದ್ದೀನಿ. ನೋಡಿ ಇದ್ರೊಳಗಡೆ ಇರೋವೆಲ್ಲ ಹರಡಿದ್ದಾನೆ, ಇದೆಲ್ಲ ಎತ್ತಿಡ್ತಿದ್ದೀನಿ ಇವಾಗ. ಎತ್ತಿಟ್ಬಿಟ್ಟು ಇವಾಗ ದಿವಾನ್ ಕಾಟ್ ಮೇಲೆಲ್ಲ ಪಿಲ್ಲೋಗಳೆಲ್ಲ ಕೊಡ್ಕೊಂಡು ಎಲ್ಲ ಧೂಳಾಗಿರುತ್ತಲ್ಲ ಎಲ್ಲ ಕೊಡ್ಕೊಂಡು ಮೇಲ್ಗಡೆ ಒಂದು ಸ್ವಲ್ಪ ಸ್ವಲ್ಪ ಏನೋ ಇದು ಧೂಳಾಗಿತ್ತು, ಅದಕ್ಕೆ ಎಲ್ಲ ಧೂಳೆಲ್ಲ ಸವರ್ಕೊಬಿಡೋಣ ಅಂದ್ಬಿಟ್ಟು ಧೂಳೆಲ್ಲ ಸವರ್ಕೊತಾ ಇದ್ದೀನಿ. ಇದೇ ಥರ ಇರುತ್ತೆ. ನಾನು ಫಿಫ್ಟೀನ್ ಡೇಸ್ಗೊಂದ್ಸಲ ಇಲ್ಲ ಟ್ವೆಂಟಿ ಡೇಸ್ಗೊಂದ್ಸಲ ಈ ಥರ ಎಲ್ಲ ಧೂಳೆಲ್ಲ ಕೊಡ್ಕೊತಾ ಇರ್ತೀನಿ. ಧೂಳೆಲ್ಲ ಬಿಟ್ಕೊಳ್ಳಲ್ಲ ನಾನು. ನೋಡಿ ಧೂಳೆಲ್ಲ ಕೊಡ್ಕೊತಾ ಇದ್ದೀನಿ. ಧೂಳೆಲ್ಲ ಕೊಡ್ಕೊಂಡು ಬೆಡ್ ಸ್ಪ್ರೆಡ್ಡೆಲ್ಲ ಚೇಂಜ್ ಮಾಡಬೇಕು. ತುಂಬ ಅಂದರೆ ತುಂಬಾ ಕೆಲಸಗಳಿದ್ದಾವೆ. ನೋಡಿ ಎಷ್ಟೊಂದು ಕೆಲಸ ಇದೆ ಅಂದರೆ ಇವತ್ತು ಮಾಡೋಕ್ಕೆ ಬೇಜಾರು. ಇವತ್ತು ಮಳೆ ಬೇರೆ ಬರ್ತಿದೆ, ಅದಕ್ಕೆ ಇವಾಗ ಅದೆಲ್ಲ ಕೊಡ್ಕೊಂಡಾದಮೇಲೆ ಅಡುಗೆ ಮನೆ ಇದೆಲ್ಲ ಕಬೋರ್ಡ್ಸ್ ಎಲ್ಲ ಒರೆಸ್ಕೊಬಿಡೋಣ ಅಂತ ಒರೆಸ್ಕೊತಾ ಇದ್ದೀನಿ. ನಾನು ಇದನ್ನು ವಾರಕ್ಕೊಂದ್ಸಲ ಮಾಡ್ಕೊತೀನಿ, ಕಬೋರ್ಡ್ಗಳನ್ನ ಒರೆಸ್ಕೊಳ್ಳೋದು ಅದೆಲ್ಲ. ಅದೆಲ್ಲ ಮುಗಿಸ್ಕೊಂಡು ಬೆಡ್ರೂಮ್ಗೆ ಬಂದೆ. ಬೆಡ್ರೂಮೆಲ್ಲ ಬೆಡ್ ಸ್ಪ್ರೆಡ್ಡೆಲ್ಲ ಚೇಂಜ್ ಮಾಡೋಣ ಅಂತ ಇವಾಗೆಲ್ಲ ಚೇಂಜ್ ಮಾಡ್ಕೊತಾ ಇದ್ದೀನಿ. ಬ್ರೆ ಬೆಡ್ ಸ್ಪ್ರೆಡ್ಡೆಲ್ಲ ಎಲ್ಲ ಧೂಳೆಲ್ಲ ಕೊಡ್ಕೊಂಡು ಇವಾಗ ಚೇಂಜ್ ಮಾಡ್ಕೊತಾ ಇದ್ದೀನಿ.
ನೋಡಿ ಚೇಂಜ್ ಮಾಡ್ಕೊತಾ ಇದ್ದೀನಿ ಇವಾಗ. ಬೆಡ್ ಮೇಲೆ ಬೆಡ್ ಮೇಲೆಲ್ಲ ಬೆಡ್ಸ್ ಬೆಡ್ಶೀಟೆಲ್ಲ ಹಾಸ್ಬಿಟ್ಟು ಪಿಲ್ಲೋಗಳನ್ನೆಲ್ಲ ಪಿಲ್ಲೋ ಕವರ್ಗಳೆಲ್ಲ ಹಾಕ್ಬಿಟ್ಟು ಇಟ್ಬಿಟ್ಟು ಇವಾಗ ಬೆಡ್ರೂಮ್ ಕೆಲಸ ಆಲ್ಮೋಸ್ಟ್ ಮುಗೀತು. ಅಡುಗೆ ಮನೆ ಕೆಲಸ, ಬೆಡ್ರೂಮ್ ಕೆಲಸ ಮುಗೀತು ಅಂದರೆ ಆಮೇಲೆ ಆರಾಮಾಗಿ ಕಸ ಹೊಡ್ಕೊಂಡು ಮನೆ ಒರೆಸ್ಕೊಳ್ಳೋದು ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ಯಾ? ಚೆನ್ನಾಗಿದ್ದರೆ ಕಮೆಂಟ್ ಮಾಡಿ ಚೆನ್ನಾಗಿದೆ ಅಂತ. ನೋಡಿ ಮಳೆ ಬಂತು, ಜೋರಾಗೆ ಮಳೆ ಮತ್ತು ಗಾಳಿ ಎಲ್ಲ ಬರ್ತಿದೆ ನೋಡಿ. ಮಳೆ ಹೋಯ್ತಾಯಿತು. ಇವಾಗ ಮತ್ತೆ ಬೆಡ್ ಬೆಡ್ ಬೆಡ್ಶೀಟೆಲ್ಲ ಹಾಸ್ಬಿಟ್ಟು ಇವಾಗ ಮಿರರು ಮತ್ತು ಇದೆಲ್ಲ ಮೀಶೋಯಿಂದ ಬೈ ಮಾಡಿದ್ನೆಲ್ಲ ಬಾಕ್ಸಸ್ ಎಲ್ಲ ಒರೆಸ್ಕೊಳ್ಳೋಣ ಅಂತ ಒರೆಸ್ಕೊತಿದ್ದೀನಿ. ಧೂಳಾಗಿತ್ತು, ಧೂಳು ಆಲ್ಮೋಸ್ಟ್ ನಾನು ಬಿಡಲ್ಲ, ಒರೆಸ್ಕೊಂಡು ಬಿಡ್ತೀನಿ ನಾನು. ಆದ್ರೂ ಪೂಜೆ ಮಾಡೋ ದಿನ, ಮನೆ ಒರೆಸೋ ದಿನ ಒರೆಸ್ಕೊತಾ ಇರ್ತೀನಿ. ನೋಡಿ ಇವಾಗ ಟಿ ವಿ ಯೂನಿಟೆಲ್ಲ ಒರೆಸ್ಕೊತಿದ್ದೀನಿ. ಟಿ ವಿಲೇ ಒರೆಸ್ಕೊಂಡೆ. ಆ ಪಾಟ್ ಬಂದು ನಾನೇ ಮಾಡಿರೋದು. ಇದು ಮಳೆ ಹೋಯ್ತಿತ್ತಲ್ವ, ಅದಕ್ಕೆ ಮನೆಯೆಲ್ಲ ಫುಲ್ಲು ಕತ್ಲಾಗ್ಬಿಟ್ಟಿತ್ತು. ಅದಕ್ಕೆ ವಿಡಿಯೋ ಬ್ಲರ್ ಬ್ಲರ್ ಥರ ಬರ್ತಿದೆ. ಎಲ್ಲ ಒರೆಸ್ಕೊಂಡಾದ್ಮೇಲೆ ಇವಾಗ ಕಸ ಹೊಡ್ಕೊತಾ ಇದ್ದೀನಿ. ಕಸ ಹೊಡ್ಕೊಂಡಾದಮೇಲೆ ಇವಾಗ ಮನೆ ಒರೆಸ್ಬಿಟ್ಟು ಹಿಂದೆ ಬಾಲ್ಕನಿ ತೊಳೆದ್ಬಿಟ್ಟು ಮಳೆ ನಿಂತೋಗಲಿ ಅಂತ ಕಾಯ್ತಾಯಿದ್ದೀನಿ. ಇವಾಗ ಕರೆಂಟ್ ಬೇರೆ ಹೊರ್ಟೋಗಿತ್ತು. ಕರೆಂಟು ಹೋಗಿರೋದಕ್ಕೆ ನೀರು ನಿಂತೋಗ್ಬಿಟ್ಟಿತ್ತು, ನೀರು ಬರ್ತಾ ಇರಲಿಲ್ಲ. ನನಗಂತೂ ಮೂರು ಗಂಟೇಲಿ ನೀರು ಹೋಗಿದ್ದಕ್ಕೆ ಐದು ಗಂಟೇಲಿ ನೀರು ಬಂತು. ಎರಡು ಅವರ್ ತುಂಬ ಸುಮ್ಮನೆ.
ನಾವು ಈ ಬಿಲ್ಡಿಂಗ್ ಬಂದಾಗಿಂದ ಒಂದಿನವೂ ನೀರು ಪ್ರಾಬ್ಲಮ್ ಆಗಿಲ್ಲ. ಬಟ್ ಇವತ್ತಂತೂ ತುಂಬ ಪ್ರಾಬ್ಲಮ್ ಆಗಿಬಿಟ್ಟಿತ್ತು. ಎರಡು ಅವರ್ ಆಗಿತ್ತು ನೀರು ಬರೋಷ್ಟರಲ್ಲಿ. ಫೈನಲಿ ಎಲ್ಲ ಕೆಲಸ ಮಾಡಿ ಸ್ನಾನ ಮಾಡ್ಕೊಂಡ್ಬಂದು ಪೂಜೆನೂ ಮಾಡಿಬಿಟ್ಟೆ. ಇವತ್ತು ಶನಿವಾರ, ಯಾವುದೇ ವಾರ ಅಲ್ಲ ನಂದು. ಸಿದ್ದು ಬರ್ತಡೇ ಇತ್ತು ಅಂತ ಪೂಜೆ ಮಾಡಿದೆ. ಸಿದ್ದುಗೆ ದೇವರು ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊತೀನಿ. ನೋಡಿ ಇವತ್ತಿಂದ ಪೂಜೆ ಈ ಥರ ಇತ್ತು. ನೋಡಿ ನೈಟ್ ನಾನು ಯಾವುದೇ ರೀತಿ ಅಡುಗೆ ಮಾಡಿಲ್ಲ. ಸಿದ್ದು ಬರ್ಬೇಕಾದ್ರೆ ಬರ್ತಡೇ ಪಾರ್ಟಿ ಅಂತ ಬಿರಿಯಾನಿ ತಂದಿದ್ದರು. ಮಳೆ ಬೇರೆ ತುಂಬ ಹೋಯ್ತಿತ್ತು. ಬಿರಿಯಾನಿ ಕಬಾಬ್ ತಂದಿದ್ದರು, ಅದನ್ನೇ ತಿಂದ್ಬಿಟ್ಟು ಮಲ್ಕೊಂಡ್ವಿ. ಅದಕ್ಕೆ ಅಡುಗೆ ಮನೆ ಇಷ್ಟು ಕ್ಲೀನಾಗಿದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕು ಶೇರು ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಅವರು ಕೂಡ ಸಪೋರ್ಟ್ ಮಾಡಲಿ. Thank you for watching. Love you all, take care. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.